ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಶಿವರಾತ್ರಿ ಹಬ್ಬ, ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆ ಮನೆಯಲ್ಲಿ ಪೂಜೆ ಎಲ್ಲ ನಡೀತಾ ಇದೆ. ಹಾಗೆ ನಾನು ಬ್ಯಾಕ್ಗ್ರೌಂಡಿಗೆ ಸ್ಟಿಕ್ಕರ್ ಹಾಕಿದ್ದೇನೆ ನೋಡಿ ದೇವ್ರ ಕೋಣೆಗೆ. ಬಟ್ ಅದು ವಿಡಿಯೋ ನಾನು ಹಾಕ್ತೇನೆ, ಕಂಪ್ಲೀಟಾಗಿ ಆಗಿಲ್ಲ, ಯಾಕಂದರೆ ನನಗೆ ಸ್ಟಿಕ್ಕರ್ ಕಡಿಮೆ ಬಿತ್ತು. ಹಾಗಾಗಿ ಮತ್ತೆ ಆರ್ಡ್ರ್ ಮಾಡಿದ್ದೇನೆ, ಬರಬೇಕಷ್ಟೇ. ಹಾಗೆ ಪೂಜೆ ಎಲ್ಲ ಬೇಗ ಬೆಳಿಗ್ಗೆ ಬೇಗನೆ ಮುಗಿಸಿ ನಂತರ ತಿಂಡಿಗೆ ಪೂರಿ ಮಾಡಿದೆ. ಪೂರಿ ಹಾಗೆ ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ತಿಂಡಿ ಎಲ್ಲ ತಿಂದ ನಂತರ ನಾನು ಮತ್ತು ಮಕ್ಕಳು ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲೇ ಧರ್ಮಸ್ಥಳಕ್ಕೆ ಹೋಗಲಿಲ್ಲ, ಇನ್ನೊಂದು ದೇವಸ್ಥಾನ ಇದೆ ಸೂರ್ಯ ಅಂತ ಹೇಳಿ, ಅಲ್ಲಿಗೆ ಹೊರಟ್ವಿ. ನಾನು ಮತ್ತು ಮಕ್ಕಳು ಅಷ್ಟೇ. ಸೊ ಅಲ್ಲಿ ಸ್ವಲ್ಪ ರಶ್ ಕಡಿಮೆ ಇರ್ಬೋದು, ಧರ್ಮಸ್ಥಳ ಸಿಕ್ಕಾಪಟ್ಟೆ ರಶ್ ಇರ್ತದೆ ಅಂತ ಹೇಳಿಬಿಟ್ಟು ನಾವು ಅಲ್ಲಿಗೆ ಹೊರಟ್ವಿ. ಹಾಗೆ ಇವಾಗ ತಂಗಿ ಇದ್ದಾಳೆ, ಸೊ ಅವಳ ಜೊತೆನೇ ಹೋಗ್ಬೋದು ಎಲ್ಲಿಗಾದರೂ, ಇಲ್ಲಾಂದರೆ ಪಾಪ ನಮ್ಮ ಮನೆಯವರೇ ಬರಬೇಕು ಎಲ್ಲಿ ಕರ್ಕೊಂಡು ಹೋಗ್ಬೇಕಿದ್ರು. ಸೊ ಅವರೇ ಹೇಳಿದರು ಅವಳಿದ್ದಾಳಲ್ಲ ನೀವು ಹೋಗಿ ಬನ್ನಿ ಅಲ್ಲಿಗೆ ಅಂತ ಹೇಳಿಬಿಟ್ಟು. ಸೊ ನಾವು ಹೊರಡ್ತಾ ಇದ್ದೇವೆ ಇವಾಗ. ನೋಡಿ ಇವರಿಬ್ಬರು ಇವರಿಬ್ಬರು ಕಿತ್ತಾಡಿಕೊಂಡು ಒಂದು ಸ್ವಲ್ಪ ಸರಿ ಹಾಕ್ಕೊಂಡು ಎಲ್ಲ ರೆಡಿ ಆಗ್ತಿದ್ದಾರೆ. ಜೊತೆಗೆ ಸಾರಿ ಉಟ್ಕೊಂಡು ಹೋಗೋಕ್ಕಂತೂ ಆಗಲ್ಲ, ಯಾಕಂದರೆ ನಾವೆಲ್ಲ ಟೂ ವೀಲರಲ್ಲಿ ಹೋಗೋದ್ರಿಂದ ಟೋಟಲ್ ನಾಲ್ಕು ಜನ ಇದ್ದೇವೆ. ಹಾಗಾಗಿ ನಾನು ಕೂಡ ಸಲ್ವಾರ್ ಹಾಕಿದೆ. ಸೊ ಈ temple ಬಂದು ನಮಗೆ ಸ್ವಲ್ಪ ಹತ್ರನೇ ಉಜಿರೆಗೆ, ಬಟ್ ಏನಂತಂದರೆ ತುಂಬ ಪವರ್ಫುಲ್ಲು. ಹಾಗೆ ಇಲ್ಲಿ ನೀವು ಕೇಳಿರ್ಬೋದು, ಸೂರ್ಯ ಅಂತ ಒಂದು ಈಶ್ವರ ಶಿವನ ದೇವಸ್ಥಾನ. ಹಾಗೆ ಇಲ್ಲಿ ಮಣ್ಣಿನ ಹರಕೆ ಮಾಡ್ತಾರೆ, ತುಂಬಾ ಫೇಮಸ್ ಅದು, ಸಾಧಾರಣವಾಗಿ ಎಲ್ಲರಿಗೂ ಗೊತ್ತಿರ್ತದೆ.
ಆ್ಯಕ್ಚುಲಿ ನಾವು ಇಲ್ಲಿ ರಶ್ ಕಮ್ಮಿ ಇರ್ತದೆ ಅಂತ ಹೇಳಿ ಇಲ್ಲಿ ಬಂದ್ವಿ. ಬಟ್ ನೋಡಿದರೆ ನನಗೆ ತಲೆ ಕೆಟ್ಟೋಯ್ತು, ಅಷ್ಟು ರಶ್ ಇತ್ತು. ದೇವಸ್ಥಾನದ ಹೊರಗಡೆನೆ ದೇವಸ್ಥಾನಕ್ಕೆ ರೌಂಡ್ ಹಾಕೋ ಥರ ಎರಡು ಲೈನ್ ಇತ್ತು. ನನಗೆ ಆ ಬಿಸಿಲು ಆ ಸೆಕೆ ನಿಂತು ನಿಂತು ಸಾಕಾಗಿ ಹೋಯಿತು ನಮಗೆ.
ಅದಕ್ಕಿಂತ ಹೆಚ್ಚಾಗಿ ನನಗೆ ಮಗುನ ಇಟ್ಕೊಂಡು ತುಂಬಾ ಕಷ್ಟ ಆಯಿತು. ಯಾಕಂದರೆ ಸಣ್ಣ ಮಗು ಆದರೆ ಬೇಕಿದ್ದರೆ ಎತ್ಕೊಂಡಾದರೂ ನಿಂತ್ಕೊಬೋದು, ಬಟ್ ಇವನು ಹಾಗಲ್ಲ, ನಾನು ಇಟ್ಕೊಂಡು ನಿಲ್ಲಕ್ಕೂ ಆಗಲ್ಲ, ಓಡಾಡ್ತಿದ್ದ. ಹಾಗಾಗಿ ತುಂಬಾ ಕಷ್ಟ ಆಯಿತು. ಬಟ್ ಹೋಗಿ ಆದಮೇಲೆ ದರ್ಶನ ಪಡೀದಿರ ಬರೋದು ನನಗೆ ಇಷ್ಟ ಆಗಲಿಲ್ಲ. ಸೊ ನಿಂತು ದರ್ಶನ ಪಡೆದು ಊಟ ಎಲ್ಲ ಮಾಡಿಕೊಂಡೇ ನಾವು ಮನೆಗೆ ಬಂದಿದ್ದು. ಮನೆಗೆ ಬರುವಾಗ ಮೂರು ಗಂಟೆ ಆಯಿತು ಸ್ನೇಹಿತರೆ. ಮನೆಗೆ ಬಂದು ಇವತ್ತು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ನಾನು ಹಿಟ್ಟನ್ನ ಕಲಸಿಡ್ತಾ ಇದ್ದೇನೆ. ಇವಾಗ ಕಲಸಿಟ್ರೆ ಮತ್ತೆ ಸಂಜೆ ಮಾಡ್ಕೊಬೋದು ಅಂತ ಹೇಳಿ. ಹಿಟ್ಟು ಒಂದೆರಡು ಅವರ್ ಆದರೂ ನೆನಿಬೇಕು, ಹಾಗಾಗಿ ನಾನು ಕಲಸಿಡ್ತಾ ಇದ್ದೇನೆ. ಅಂದರೆ ಜಾಸ್ತಿ ಎಣ್ಣೆ ಹಾಕ್ಲಿಕ್ಕೆ ಹೋಗಿ ಹೋಗಿಲ್ಲ ನಾನು, ತುಂಬ ಎಣ್ಣೆ ಹಾಕ್ತಾರಲ್ವ, ಹಾಗಾಗಿ ಹಾಗೆ ಹೂರ್ಣ ರೆಡಿ ಮಾಡಿ ನಾನು ಮಲ್ಕೊಂಡ್ಬಿಟ್ಟಿದ್ದೆ ಸ್ನೇಹಿತರೆ. ನಂತರ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಇವಾಗ ಎದ್ದು ನಾನು ಕಡಲೆಬೇಳೆಯಲ್ಲಿ ಒಬ್ಬಟ್ಟು ಮಾಡೋದು. ಸೊ ಕಡಲೆಬೇಳೆನ ಬೇಯಿಸ್ಕೊಂಡಿದ್ದ ನಂತರ ಅದನ್ನು ಸ್ವಲ್ಪ ನೀರಾರಬೇಕಲ್ವ.
ಹಾಗೆ ಬೆಲ್ಲ ಕರಗಬೇಕಲ್ವ ಅಂತ ಹೇಳಿ ಸ್ವಲ್ಪ ಹೊತ್ತು ನಾವು ಬಿಸಿ ಮಾಡಬೇಕಾಗ್ತದೆ. ಅದಕ್ಕೆ ತೆಂಗಿನಕಾಯಿ, ಬೆಲ್ಲ, ಆಮೇಲೆ ಕಡಲೆಬೇಳೆ ಮೂರನ್ನು ಹಾಕಿ ಈ ಥರ ನೋಡಿ ಬೆಲ್ಲ ನೀರಾಗೋ ತನಕ ಕುದಿಸ್ಕೊಂಡು ಆನಂತರ ಗಟ್ಟಿಯಾಗಿ ಕಡ್ಕೊಬೇಕು. ಆದರೆ ಸ್ಮೂತಾಗಿರಬೇಕು, ಗಟ್ಟಿ ಅಂದರೆ ಗಟ್ಟಿ ಗಟ್ಟಿ ಏನೂ ಸಿಗಬಾರ್ದು. ಹಾಗೆಯೇ ಬಂಗಾರಿಗೂ ಮಂಡೆಯಿಂದ ಎಕ್ಸಾಮ್ ಸ್ಟಾರ್ಟ್. ಸೊ ಅವಳನ್ನು ಓದಿಸ್ತಾ ಇದ್ದೆ. ಅವಳು ನಾನು ಕೂತ್ಕೊಂಡು ಓದು ಓದು ಅಂತ ಹೇಳ್ತಾ ಇರಬೇಕು, ಇಲ್ಲಾಂದರೆ ಮ ಚಿ ಚಿನ್ನ ಜೊತೆ ಏನಾದರೂ ಆಟ ಆಡ್ತಾ ಇರ್ತಾಳೆ. ಸೊ ಹಾಗಾಗಿ ಅವಳನ್ನು ಕೂಡ ಹಾಲಲ್ಲೇ ಕೂರಿಸ್ಕೊಂಡಿದ್ದೇನೆ. ಮತ್ತು ರೂಮಲ್ಲಿದ್ದರೂ ಕೂಡ ಅವಳು ಓದಲ್ಲ, ಸುಮ್ಮನೆ ಏನಾದರೂ ಟೈಮ್ ಪಾಸ್ ಮಾಡ್ತಾ ಇರ್ತಾಳೆ. ಹಾಗಾಗಿ ನಾನು ಅವಳನ್ನು ಕೂಡ ಇಲ್ಲೇ ಕೂರಿಸ್ಕೊಂಡು ಓದಿಸ್ತಾನೂ ಇದ್ದೇನೆ. ಹಾಗೆ ಇಲ್ಲಿ ಅಡುಗೆನೂ ಮಾಡ್ತಾ ಇದ್ದೇನೆ. ಅಂದರೆ ಇವಾಗ ಹೋಳಿಗೆ ಮಾಡಿ ಇದರ ಸಾರು ಇರ್ತದಲ್ವ, ನೀರು ಇರ್ತದಲ್ವ ಕಟ್ಟು, ಅದರಲ್ಲೇ ನಾನು ಸಾರು ಮಾಡೋಣ, ಫಸ್ಟ್ ಟೈಮ್ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಅದಕ್ಕೆ ಮುಂಚೆ ನಾನು ಈ ಥರ ಕನಕನ ಉಂಡೆ ಉಂಡೆ ಮಾಡಿ ಇಟ್ಕೊಂಡ್ರೆ, ಹಾಗೆ ಹೂರ್ಣನ ಕೂಡ ಒಂದು ಸ್ವಲ್ಪ ತೆಗೆದು ತೆಗೆದು ಇಟ್ಟರೆ ಅದು ಮತ್ತು ಮಾಡೋಕ್ಕೆ ಬೇಗ ಬೇಗ ಆಗ್ತದೆ, ಈಸಿ ಆಗ್ತದೆ. ಸೊ ನಾನೇ ಮಾಡ್ಕೊಬೇಕು, ನಾನೇ ಕಾಯಿಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ಬೇಗ ಆಗಲಿ ಅಂತ ಇವಾಗ ಅರ್ಜೆಂಟಿಗೆ ಎಷ್ಟು ಬೇಕೋ ಅಷ್ಟನ್ನು ಅಷ್ಟೇ ನಾನು ಮಾಡ್ತಾಯಿದ್ದೇನೆ. ನೆಕ್ಸ್ಟು ಉಳಿದಿದ್ದನ್ನ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೇನೆ, ನಾಳೆ ನಾಡಿದ್ದೇನಾದರೂ ತೆಗೆದು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಇವಾಗ ಮಾಡ್ತಾಯಿದ್ದೇನೆ ಸ್ನೇಹಿತರೆ. ನಾನು ಮೊದಲು ಇಷ್ಟೊಂದು ಕರೆಕ್ಟಾಗಿ ಮಾಡ್ತಾ ಇರಲಿಲ್ಲ, ಬಟ್ ಇವಾಗ ಇವಾಗಂತೂ ತುಂಬ ಚೆನ್ನಾಗಿ ಮಾಡ್ತೇನೆ ನಾನು ಒಬ್ಬಟ್ಟು. ಸೊ ಎಲ್ಲ ಅಡುಗೆನೂ ಅಷ್ಟೇ, ಮೊದಲು ನನಗೆ ಕರೆಕ್ಟಾಗಿ ಮಾಡೋಕ್ಕೆ ಏನೂ ಬರ್ತಾ ಇರಲಿಲ್ಲ, ಬಟ್ ಇವಾಗ ಓಕೆ, ನಾನೊಂದು ರೇಂಜಿಗೆ ಅಡುಗೆ ಮಾಡ್ತೇನೆ. ಹಾಗೆ ಎಲ್ಲವನ್ನು ಕೂಡ ಅಷ್ಟೇ, ಒಂದು ಫಸ್ಟ್ ಟೈಮ್ ಮಾಡೋದಿದ್ದರೂ ಕೂಡ ನಾನು ಯೂಟ್ಯೂಬ್ ನೋಡಿ ಆದರೂ ಒಂದು ರೇಂಜಿಗೆ ಮಾಡ್ತೇನೆ. ಅದು ನನಗೆ ತುಂಬ ಖುಷಿ ಇದೆ ಸ್ನೇಹಿತರೆ. ಹಾಗೆ ಫಸ್ಟ್ ಟೈಮ್ ನಾನು ಒಬ್ಬಟ್ಟು ಮಾಡುವಾಗ ಮೊದಲು ಕಡಲೆಬೇಳೆನ ಗ್ರೈಂಡ್ ಮಾಡಿ ನಂತರ ಬೇಯೋಕ್ಕೆ ಇಟ್ಬಿಟ್ಟೆ, ಸೊ ಇಟ್ಬಿಟ್ಟಿದ್ದೆ. ಸೊ ಅದಂತೂ ನನಗೆ ಲೈಫಲ್ಲೇ ಮರೀಲಿಕ್ಕಿಲ್ಲ. ಫಸ್ಟೇ ನಾನು ಕಡಲೆಬೇಳೆನ ಗ್ರೈಂಡ್ ಮಾಡಿಬಿಟ್ಟೆ. ಹೇಗೆ ಅಂದರೆ ನಾವು ವಡೆಗೆಲ್ಲ ಮಾಡ್ತೇವಲ್ಲ ಆ ಥರ ಮಾಡಿಬಿಟ್ಟಿದ್ದೆ. ಸೊ ಅದು ನನಗೆ ಮರೀಲಿಕ್ಕೇ ಇಲ್ಲ. ಮತ್ತು ಅಂದ್ಕೊಂಡೆ ಯಾಕೆ ಬರ್ತಾಯಿಲ್ಲ ಅಂತ ಹೇಳಿ. ಅವಾಗೆಲ್ಲ ಯೂಟ್ಯೂಬ್ ನೋಡಿ ಮಾಡ್ಬೋದು, ಅದು ಆ ಥರನೂ ನನಗೆ ಏನು ಗೊತ್ತಿರಲಿಲ್ಲ, ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ಹಾಗಾಗಿತ್ತು, ಕನ್ಫ್ಯೂಸ್ ಮಾಡ್ಕೊಂಡಿದ್ದೆ. ಬಟ್ ಇವಾಗ ಹಾಗಲ್ಲ, ಇವಾಗ ಬೇಗ ಬೇಗ ಕೂಡ ಆಗ್ತದೆ ಸ್ನೇಹಿತರೆ. ಒಬ್ಬಟ್ಟು ಮಾಡೋದೆಲ್ಲ ದೊಡ್ಡ ಕೆಲಸ ಅಂತ ಅನಿಸೋದೇ ಇಲ್ಲ. ಸ್ವಲ್ಪ ಕೆಲಸ ಜಾಸ್ತಿ, ಬಟ್ ಆದರೂ ಕೂಡ ತುಂಬ ಕಷ್ಟ ಅಂತ ಅನಿಸಲ್ಲ. ಸೊ ನಾನು ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ಈ ಥರ ಇದು ಬಿಸ್ಕೆಟಿದ್ದು ಪೇಪರು ಅಥವಾ ನಾವು ಹಾಲಿನ ಪೇಪರ್ ಅಥವಾ ಎಣ್ಣೆದು ಪೇಪರ್ ಎಲ್ಲ ಬರ್ತದಲ್ಲ ರ್ಯಾಪರ್, ಅದರಲ್ಲಿ ನಾವು ಮಾಡ್ಕೊಬೋದು. ಬಟ್ ಇದು ಬಿಸ್ಕೆಟದ್ದು ಸ್ವಲ್ಪ ದೊಡ್ಡದಾಗಿದೆ, ಸೊ ನಾನು ಅದರಲ್ಲಿ ಮಾಡ್ತಾ ಇದ್ದೇನೆ.
ಈ ಥರ ನೋಡಿ ಮಾಡಿ ಎಲ್ಲ ಆದ ನಂತರ ನಾವು ಕಣ್ ಹೂರ್ಣನ ಇಟ್ಟು, ಹೂರ್ಣ ಸ್ವಲ್ಪ ಚಿಕ್ಕದಿರಬೇಕು, ಕಣಕ ಸ್ವಲ್ಪ ದೊಡ್ಡದಿರಬೇಕು ಹೂರ್ಣಕ್ಕಿಂತ ಉಂಡೆ. ಸೊ ಅದನ್ನು ಮಾಡಿಕೊಂಡು ಈ ಥರ ಸ್ವಲ್ಪ ಹೊತ್ತು ತಟ್ಕೊಬೇಕು, ಅದು ಸಣ್ಣ ಚೆನ್ನಾಗಿ ಕವರ್ ಆಗಿರಬೇಕು. ನಂತರ ಸ್ವಲ್ಪ ಹೊತ್ತು ತಟ್ಕೊಂಡ ನಂತರ ಅದರ ಮೇಲೆ ನಾವು ಇನ್ನೊಂದು ಕವರ್ನ ಇಟ್ಬಿಟ್ಟು ಈ ಥರ ನೀಟಾಗಿ ಉಜ್ಜಿದರೆ ಸಾಕು ಸ್ನೇಹಿತರೆ. ತುಂಬ ಸುಲಭದಲ್ಲಿ ಆಗ್ತದೆ, ಅದೇನು ಕಷ್ಟ ಇಲ್ಲ. ನಾವು ಬಾಳೆ ಎಲೆಯಲ್ಲಿ ಎಲ್ಲ ಮಾಡೋದಿದ್ರೆ ಅಥವಾ ತಟ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗ್ತದೆ, ಬಟ್ ಈ ಥರ ಉಜ್ಜಿದ್ರೆ ಏನೂ ಕಷ್ಟ ಅನಿಸಲ್ಲ, ಈಸಿಯಾಗಿ ಆಗ್ಬಿಡ್ತದೆ. ಅಥವಾ ನಾವು ಈ ಇದು ಬರ್ತದೆ, ಮಣೆ ಬರ್ತದೆ ಒತ್ತುವಂಥದ್ದು, ಅದರಲ್ಲಿ ಕೂಡ ಮಾಡ್ಕೊಬೋದು. ಸೊ ಇವಾಗ ನೋಡಿ ಸ್ನೇಹಿತರೆ, ನಾನು ಈ ಥರ ಎರಡೆರಡನ್ನು ಮಾಡಿಕೊಂಡು ಕಾಯಿಸ್ತೇನೆ. ಆವಾಗ ಬೇಗ ಬೇಗ ಆಗ್ತದೆ, ಇಲ್ಲಾಂದರೆ ಗ್ಯಾಸ್ ಕೂಡ ಆನೇ ಇರಬೇಕಲ್ವ, ಹಾಗಾಗಿ. ಹಾಗೆ ಈ ಸಲ ನಾನು ಎಣ್ಣೆ ಎಣ್ಣೆ ಹಾಕದಿರ ನೋಡಿ ಈ ಥರ ಕಾಯಿಸ್ತಿದ್ದೇನೆ. ಅದು ಯಾವ ಥರ ಉಬ್ಬಿ ಬಂತು ಅಂದರೆ, ನಾನೊಂದು ವಿಡಿಯೋದಲ್ಲಿ ನೋಡಿದ್ದೆ, ಅವರು ತೋರಿಸಿದ್ರು. ಬಟ್ ನಾನದು ಈ ಥರ ಆಗ್ತದಾ ಅಂತ ಅಂದ್ಕೊಂಡಿದ್ದೆ, ಬಟ್ ಅಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ನನಗಂತೂ ಫುಲ್ ಖುಷಿ ಆಯಿತು ಸ್ನೇಹಿತರೆ. ಒಂದು ವಿಡಿಯೋ ನೋಡಿ ಅದೇ ಥರ ಮಾಡಿ ಅದೇ ಥರ ಬಂದಾಗ ಆಗೋ ಖುಷಿ ಉಂಟಲ್ಲ, ತುಂಬಾ ಚೆನ್ನಾಗಿರ್ತದೆ. ಸೊ ಇವಾಗ ಎಷ್ಟು ಒಬ್ಬಟ್ಟು ಮಾಡಿದ್ದಾಯಿತು ಸ್ನೇಹಿತರೆ. ಇದರಲ್ಲಿ ಫಸ್ಟ್ ಒಂದನ್ನು ತೆಗೆದು ನಾನು ದೇವರಿಗೆ ನೈವೇದ್ಯಕ್ಕೆ ಇಡ್ತೇನೆ. ನಂತರ ನನಗೆ ಸಾರು ಮಾಡೋದಿದೆ. ಅಷ್ಟರಲ್ಲಿ ಮತ್ತು ನಾವು ಊಟಕ್ಕಾಗುವಾಗ ಇದನ್ನು ನಾನು ತೆಗಿತೇನೆ ವಾಪಸ್ಸು. ರಾತ್ರಿ ಎಲ್ಲ ಅಲ್ಲೇ ಇಡಲ್ಲ, ಇಲಿ ಏನಾದರೂ ಬರ್ತದೆ, ಅದಕ್ಕೋಸ್ಕರ. ನೈವೇದ್ಯಕ್ಕೆ ಇಟ್ಟ ನಂತರ ಇವಾಗ ನಾನಿಲ್ಲಿ ಸಾರಿಗೆ ರೆಡಿ ಮಾಡ್ತಿದ್ದೇನೆ ಸ್ನೇಹಿತರೆ. ಸಾರಿಗೆ ಹೇಳಿದ್ನಲ್ಲ ಕಟ್ಟಿನ ಸಾರು ಮಾಡೋಣ ಅಂತ ಹೇಳಿಬಿಟ್ಟು, ಇದು ಕೂಡ ಅಷ್ಟೇ ಯೂಟ್ಯೂಬ್ ನೋಡಿಕೊಂಡೇ ಮಾಡ್ತಾ ಇರೋದು. ಮೊದಲಿಗೆ ಇಲ್ಲೊಂದು ಈರುಳ್ಳಿನ ನಾನು ಈ ಒಲೆ ಮೇಲೆ ಬೇಯಿಸ್ತಾ ಇದ್ದೇನೆ, ಅಂದರೆ ಗ್ಯಾಸಲ್ಲೇ ಬೇಯಿಸ್ತಾ ಇದ್ದೇನೆ. ಒಲೆಯಲ್ಲಿ ಹಾಕಿದರೆ ಅದರ ಟೇಸ್ಟ್ ಇನ್ನು ಘಮ ಚೇಂಜ್ ಇರ್ತದೆ, ತುಂಬ ಚೆನ್ನಾಗಿರ್ತದೆ. ಅದನ್ನು ಬೇಯಿಸ್ಕೊಂಡಾದ ನಂತರ ಇಲ್ಲಿ ನಾನೊಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ಕೊತ್ತಂಬರಿ ಮತ್ತು ಜೀರಿಗೆನ ಫ್ರೈ ಮಾಡ್ತಿದ್ದೇನೆ. ಅದೆರಡನ್ನು ಫ್ರೈ ಮಾಡಿದ ನಂತರ ಇವಾಗ ಅದೇ ಬಾಣಲೆಗೆ ಬೆಳ್ಳುಳ್ಳಿ, ಶುಂಠಿ, ನಂತರ ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಬೇಕು. ಅಂದರೆ ನೀವು ನೋಡಿ ಕಟ್ ನೀರು ಎಷ್ಟಿದೆ ಅಷ್ಟಕ್ಕಾಗುವಷ್ಟು, ಅಂದರೆ ನಾನು ಸ್ವಲ್ಪನೇ ಮಾಡಿರೋದಲ್ವ, ಹಾಗಾಗಿ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಆದ ನಂತರ ಇವಾಗ ಇಲ್ಲಿ ಮೆಣಸಿನ ಪುಡಿ ಹಾಕ್ಕೊತಿದ್ದೇನೆ. ನಾವು ಈ ಕಡೆ ಮೆಣಸಿನ ಪುಡಿ ಎಲ್ಲ ಹಾಕ್ಕೊಂಡು ಅಥವಾ ಧನಿಯಾ ಪುಡಿ ಅದೆಲ್ಲ ಹಾಕ್ಕೊಂಡು ಸಾರು ಮಾಡೋದು ಸ್ವಲ್ಪ ಕಡಿಮೆ. ಬಟ್ ಇದು ಹೇಗಿತ್ತು ಹಾಗೆ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಮೆಣಸಿನ ಪುಡಿ ಹಾಗೆ ಒಂದು ಸ್ವಲ್ಪ ಹುಳಿ, ನಂತರ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪು ಹಾಕಿ ಗ್ಯಾಸ್ ಆಫ್ ಮಾಡಿ ಸ್ನೇಹಿತರೆ. ನಂತರ ಇದೆಲ್ಲ ತಣ್ಣಗಾದ ನಂತರ ಇದನ್ನು ಚೆನ್ನಾಗಿ ನೈಸ್ ಪೇಸ್ಟ್ ಮಾಡ್ಕೊಬೇಕು. ಇದೆಲ್ಲ ಮಾಡಿದಾದ ನಂತರ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಗ್ಗರಣೆ ಹಾಕ್ಕೊಬೇಕು. ಅಂದರೆ ಎಣ್ಣೆ, ಸಾಸಿವೆ, ಕರಿಬೇವು ಇಷ್ಟನ್ನು ಹಾಕಿ ನಂತರ ಅದು ಪಟಪಟ ಅಂದ ನಂತರ ನಾವು ಏನು ಫೈನ್ ಪೇಸ್ಟ್ ಮಸಾಲೆ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಬೇಕು ಸ್ನೇಹಿತರೆ. ಹೇಳಿದ್ನಲ್ಲ, ನಾನು ಈ ಸಾರು ಫಸ್ಟ್ ಟೈಮ್ ಮಾಡಿದ್ದು ಸ್ನೇಹಿತರೆ, ಯೂಟ್ಯೂಬ್ ನೋಡಿಕೊಂಡೇ ಮಾಡಿದ್ದು ನಾನು ಕೂಡ. ತುಂಬ ತುಂಬ ಸಲ ನಾನು ಅಂದ್ಕೊಳ್ತಾ ಇದ್ದೆ ಮಾಡ್ಕೊಂಡು ಮಾಡಬೇಕು ಅಂತ ಹೇಳಿ. ಬಟ್ ನಾನೇನು ಮಾಡ್ತಿದ್ದೆ ಅಂದರೆ, ನಾವೇನಾದ್ರು ಸಾಂಬಾರು ಮಾಡ್ತೇವಲ್ಲ, ಅದಕ್ಕೆ ಆ ಕಡಲೆ ಬೇಯಿಸಿದ ನೀರನ್ನು ಹಾಕಿಬಿಡ್ತಾಯಿದ್ದೆ. ಈ ಥರ ಸಾರು ಯಾವತ್ತೂ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಮಾಡಿದ್ದು. ಬಟ್ ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ಇವಾಗ ಮಸಾಲೆ ಚೆನ್ನಾಗಿ ಕುದ್ದ ನಂತರ ನಾವು ಕಡಲೆಬೇಳೆ ಬೇಯಿಸ್ಕೊಂಡಿರುವಂಥ ನೀರೇನಿದೆ ಅದನ್ನು ಹಾಕ್ಕೊಬೇಕು. ಅದನ್ನು ಹಾಕ್ಕೊಂಡು ಉಪ್ಪೆಲ್ಲ ಹಾಕ್ಕೊಂಡು ಉಪ್ಪೆಲ್ಲ ನೋಡಿ ಇದು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ನಂತರ ನಾವು ಒಂದು ಸ್ಪೂನಷ್ಟು ಕನಕನ ಇದಕ್ಕೆ ಹಾಕಬೇಕು. ನಾನು ಹಾಕಿದ್ದೇನೆ, ಬಟ್ ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಸ್ನೇಹಿತರೆ. ಸೊ ಇಷ್ಟು ಮಾಡಿ ಚೆನ್ನಾಗಿ ಕುದ್ದ ನಂತರ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇಳಿಸ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರೋ ಸಾರು ರೆಡಿ ಆಗ್ತದೆ. ತುಂಬ ಈಸಿಯಾಗಿ ಕೂಡ ಮಾಡ್ಕೊಬೋದು. ಸೊ ಈ ಸಾರು ಮಾಡಿ ನಾವು ಊಟ ಮಾಡಿದ್ವಿ ಸ್ನೇಹಿತರೆ, ಹಪ್ಪಳ ಕರ್ಕೊಂಡು ಊಟ ಮಾಡಿದ್ವಿ. ಇನ್ನು ನೆಕ್ಸ್ಟ್ ನಂತರ ನಾವು ಮಲ್ಕೊಂಡ್ವಿ ಸ್ನೇಹಿತರೆ. ಇವಾಗ ನೆಕ್ಸ್ಟ್ ಡೇ ಸ್ಯಾಟರ್ಡೇ ನಮ್ಮ ಮನೆ ಹತ್ರನೇ ಒಂದು ಸತ್ಯನಾರಾಯಣ ಪೂಜೆ ಇತ್ತು, ಮಿಸ್ ಮಾಡಲೇಬಾರ್ದು ಅಂತ ಹೇಳಿಬಿಟ್ಟು ಇವಾಗ ಹೊರಟು ರೆಡಿಯಾಗಿ ಹೋಗ್ತಾ ಇದ್ದೇವೆ ಸ್ನೇಹಿತರೆ. ಆ್ಯಕ್ಚುಲಿ ಏನಾಯ್ತಂದರೆ ಅವರು ಟೈಮಿಂಗ್ ಬರ್ದಿರ್ತಾರಲ್ವ, ಸೊ ಆ ಟೈಮಿಂಗಲ್ಲಿ ಮಿಸ್ ಆಗಿತ್ತು. ನಾವು
ಒಂದ್ಸಲ ರೆಡಿಯಾಗಿ ಹೋಗಿ ಬಂದು ಇವಾಗ ಮತ್ತೆ ಹೋಗ್ತಾ ಇದ್ದೇವೆ. ಆವಾಗಲೇ ಹೋಗಿದ್ದು ಬೇಗ ಆಗಿತ್ತು. ಸೊ ಇವಾಗ ಮತ್ತೆ ಹೋಗ್ತಾ ಇದ್ದೇವೆ. ನಮ್ಮ ಚಿನ್ನ ನೋಡಿ ನಿದ್ದೆ ಮಾಡಿದ್ದಾನೆ, ಪಾಪ ನಿದ್ದೆ ಮಾಡಿದ್ದೆ, ಎಬ್ಸಿ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಹೇಳಿದ್ನಲ್ಲ, ನಾವು ಹೋಗಿದ್ದು ಬೇಗ ಆಗಿತ್ತು. ಸೊ ನಾವು ಮತ್ತೆ ನೋಡಿಬಿಟ್ಟು ವಾಪಸ್ ಹೋದ್ವಿ, ಸುಮ್ಮನೆ ಅಲ್ಲಿ ಏನಕ್ಕೆ ಕೂತ್ಕೊಳ್ಳೋದು ಅಂತೇಳಿ ವಾಪಸ್ ಹೋಗಿ ಮತ್ತೆ ಅವರು ಫೈವ್ ಓ ಕ್ಲಾಕ್ ಹಂಗೆ ಬರಕ್ಕೆ ಬನ್ನಿ ಅಂತ ಹೇಳಿದರು. ಸೊ ಫೈವ್ ಓ ಕ್ಲಾಕ್ ಹಂಗೆ ಹೋದ್ವಿ. ಆವಾಗಲೂ ಅಷ್ಟೇ, ಇನ್ನು ಪೂಜೆ ಏನು ಸ್ಟಾರ್ಟ್ ಆಗಿರಲಿಲ್ಲ, ಬಟ್ ಗೋಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ನಮ್ಮ ಒಂದು ಲೆಕ್ಕದಲ್ಲಿ ಹೋಗಿದ್ದು ಬೇಗ ಪುಣ್ಯನೇ ಅಂತ ಹೇಳ್ಬೋದು. ನಮಗೂ ಗೋಪೂಜೆ ಎಲ್ಲ ಮಾಡೋಕ್ಕೆ ಸಿಕ್ತು. ಸೊ ಪೂಜೆ ಎಲ್ಲ ಮುಗಿಸಿ ನಾವು ಮತ್ತು ನಂತರ ಪೂಜೆ ಕೂಡ, ಸತ್ಯನಾರಾಯಣ ಪೂಜೆ ಕೂಡ ಬೇಗನೆ ಶುರುವಾಯಿತು. ಅದಕ್ಕೂ ಕೂತ್ಕೊಂಡ್ವಿ. ಅಲ್ಲೂ ಅಷ್ಟೇ ಪೂಜೆ ಎಲ್ಲ ಮುಗಿಸಿ ನಂತರ ನಮಗೆ ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು. ಹಾಗಾಗಿ ನಮ್ಮ ಮನೆಯವರು ಕೂಡ ಬಂದಿದ್ದರು. ಪೂಜೆ ಎಲ್ಲ ಮುಗಿಸಿ ನಾವು ಬೇಗನೆ ಮನೆಗೆ ಹೊರಟ್ವಿ. ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.
ಸರ್ವಕ್ಷೇಮಾತ್ಮತ್ವ ಭಕ್ತ್ಯಾ ಸಮರ್ಪಿತಂ ದೇವ ಲೋಕನಾಥ ನಮೋಸ್ತುತೆ. ಲಕ್ಷ್ಮೀ ಶ್ರೀ ಭಗವಾನ್ ಸತ್ಯನಾಥಾನ ಸ್ವಾಮಿ ನಮಃ. ಪಾದಯೋಃ ಪಾರ್ಥ್ಯಂ ಸಮರ್ಪಯಾಮಿ. ಸರ್ವಕ್ಷೇಮಾತ್ಮತ್ವ ಭಕ್ತ್ಯಾ ಸಮರ್ಪಿತಂ ದೇವ ಲೋಕನಾಥ ನಮೋಸ್ತುತೆ. ಲಕ್ಷ್ಮೀ ಶ್ರೀ ಭಗವಾನ್ ಸತ್ಯನಾಥಾನ ಸ್ವಾಮಿ ನಮಃ. ಪಾದಯೋಃ ಪಾರ್ಥ್ಯಂ ಸಮರ್ಪಯಾಮಿ.